ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಾವು ಈ ಒಂದು ಕಾಲಘಟ್ಟ ಅಥವಾ ಯೇಸು ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು, ಸೂಚನೆಗಳು, ನಾವು ಅನೇಕ ವಿಷಯಗಳನ್ನು ನಾವು ಬಹಳ ವಿಸ್ತಾರವಾಗಿ ಕಲಿತಾ ಇದ್ದೇವೆ. ಟಾಪಿಕ್ ಟಾಪಿಕ್ ಆಗಿ, ಸಂಚಿಕೆ ಸಂಚಿಕೆಗಳಾಗಿ ನಾವು ಕಲಿತಾ ಇದ್ದೇವೆ. ನಮ್ಮೆಲ್ಲರಿಗೂ ಆಶೀರ್ವಾದಕರವಾಗಿ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಅನೇಕರು ಇದರಿಂದ ಕ್ರಿಸ್ತನ ವಾಕ್ಯದ ಕಡೆಗೆ, ಸತ್ಯ ಬೋಧನೆ ಕಡೆಗೆ ತಿರುಗಿಕೊಂಡಿದ್ದೀರಿ ಎಂಬುದಾಗಿ ಕೂಡ ನಾವು ನೆನೆಸ್ಕೊಳ್ತೇವೆ. ಕರ್ತನ ಬರೋಣಕ್ಕೆ ಸಿದ್ಧವಾಗಿ ನಾವು ಇರುವಂಥದ್ದು ಮುಖ್ಯವಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಸಭೆಯ ವಿಶ್ವಾಸಿಗಳು ಕ್ರಿಸ್ತನ ಬರೋಣಕ್ಕೆ ಸಿದ್ಧರಾಗಿರಬೇಕೆಂಬುದಾಗಿ. ಇವತ್ತು ಕೂಡ ನಾವು ಈ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಾಮ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ. Pastor, praise the Lord.
Praise the Lord.
ಈ ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಅನೇಕ ಸಂಚಿಕೆಗಳಲ್ಲಿ ಅನೇಕ ವಿಷಯಗಳನ್ನು ನಾವು ವಿಸ್ತಾರವಾಗಿ ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯೇಸು ಕ್ರಿಸ್ತನ ಬರಣದ ಸೂಚನೆಗಳು ಅಥವಾ ಅಂತ್ಯಕಾಲದಲ್ಲಿ ಆಗುವಂಥ ಘಟನೆಗಳು ಇದೆಲ್ಲ ಅನೇಕರಿಗೆ ಆಶೀರ್ವಾದವಾಗ್ತಾ ಇದೆ. ಕಳೆದ ಸಂಚಿಕೆಗಳಲ್ಲಿ ಕಡೆಕಾಲದ ಸೂಚನೆಯಲ್ಲಿ ಅತ್ತಿತ್ತ ತಿರುಗಾಡುವುದರ ವಿಷಯವಾಗಿ ನೀವು ವಿಸ್ತಾರವಾಗಿ ನಮ್ಗೆ ತಿಳಿಸಿದ್ದೀರ. ಇವತ್ತು ನಮಗೆ ಯಾವ ವಿಷಯದೊಂದಿಗೆ ಮಾತಾಡ್ಬೋದು ಬಾಸ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸಲಿಕ್ಕೆ ಸೊ ಕಟ್ ಮಾಡಿ. ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಅನೇಕ ವಿಷಯಗಳನ್ನು ಈಗಾಗಲೇ ನೋಡಿದ್ದೇವೆ, ಕಲಿತಿದ್ದೇವೆ. ಇನ್ನು ಬಹಳಷ್ಟು ಸಂಗತಿಗಳು ನಾವು ಕಡೆಯ ಕಾಲಕ್ಕೆ ಸಂಬಂಧಪಟ್ಟಂತೆ ಬೈಬಲ್ ಗ್ರಂಥದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದರಲ್ಲಿ ಇವತ್ತು ಕಠಿಣ ಕಾಲ ಅಥವಾ ಕಡೆ ದಿವಸಗಳಲ್ಲಿ ಕಠಿಣ ಕಾಲ ಎಂಬಂಥ ಈ ಒಂದು ಸಂಗತಿಯನ್ನು ನಾವು ದೇವರ ವಾಕ್ಯದಿಂದ ನೋಡಿಕೊಳ್ಳೋಣ. ಅದಕ್ಕಾಗಿ ವಾಕ್ಯವನ್ನು ನಾವು ಓದಿಕೊಳ್ಳುವಾಗ ಎರಡು ತಿಮೊಥೆಯ ಮೂರನೇ ಅಧ್ಯಾಯ ಒಂದರಿಂದ ಇರುವಂಥ ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ.
ಆದರೆ ಆ ಆದರೆ ಕಡೇ ದಿವಸಗಳಲ್ಲಿ ಕಠಿಣ ಕಾಲವು ಬರುವುದೆಂಬುದನ್ನು ತಿಳಿದುಕೋ. ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆಯವರು, ಬಡಾಯಿ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪಕಾರ ನೆನೆಸದವರು, ದೇವ ಭಯವಿಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆಯುಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ಇನ್
ಸಾಕು.
ಇಲ್ಲಿ ನೋಡ್ತೇವೆ, ಆದರೆ ಕಡೆ ದಿನಗಳಲ್ಲಿ, ದಿವಸಗಳಲ್ಲಿ ಕಠಿಣ ಕಾಲ ಬರುತ್ತವೆ ಎಂಬುದನ್ನು ತಿಳಿದುಕೋ. ಈಗ ನೋಡಿ, ಕಠಿಣ ಕಾಲ ಅಂತ ಹೇಳುವಾಗ ಏನು, ಹಣದ ಕೊರತೆ, ಮನೆ ಇಲ್ಲ, ಹಣ ಇಲ್ಲ, ಇಂಥ ವಿಚಾರಗಳ ಬಗ್ಗೆ ಇಲ್ಲಿ ಹೇಳದೆ, ಇದು ಬೇರೊಂದು ರೀತಿಯ ಕಠಿಣ ಕಾಲ. ಈಗ ಕಠಿಣವಾದ ಪರಿಸ್ಥಿತಿಗಳು ಜೀವನಕ್ಕೆ, ಜೀವನೋಪಾಯಕ್ಕೆ ತುಂಬ ಪರಿಸ್ಥಿತಿ ಕಠಿಣವಾಗಿ ಉಂಟು, ಅದೆಲ್ಲ ಒಂದು ಕಡೆ. ಆದರೆ ಬೇರೊಂದು ರೀತಿಯಲ್ಲಿ ಇಲ್ಲಿ ವಾಕ್ಯದಲ್ಲಿ ಮಾತಾಡ್ತಾ ಇದೆ. ಏನು ಮಾತಾಡ್ತಾ ಇದ್ದಾರೆ ಅಥವಾ ಪವಿತ್ರಾತ್ಮ ಏನು ಮಾತನಾಡ್ತಾ ಇದ್ದಾನೆ ಎಂಬುದಾಗಿ ನೋಡೋದಾದರೆ, ಮನುಷ್ಯರು ಒಂದು ವ್ಯತ್ಯಾಸವಾದಂಥ ಸ್ವಭಾವ ಅಥವಾ ಇದುವರೆಗೆ ಇದ್ದದಕ್ಕಿಂತಲೂ ಒಂದು ತೀವ್ರತರವಾದಂಥ ರೀತಿಯಲ್ಲಿ ಒಂದು ನೆಗೆಟಿವ್ ಪಾತ್ರಕ್ಕೆ, ಹೆಚ್ಚು ಋಣಾತ್ಮಕವಾದಂಥ ಒಂದು ಅಂಶಕ್ಕೆ ಮನುಷ್ಯ ಸರಿದು ಹೋಗ್ತಾನೆ. ಅಲ್ಲಿ ನೋಡ್ತೇವೆ, ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆಯವರು. ನೋಡಿ, ತುಂಬ ವಿಷಯಗಳಿದ್ದಾವೆ, ಒಂದೊಂದೇ ಜಸ್ಟ್ ನಾವು ನೋಡ್ತಾ ಹೋಗುವುದಾದರೆ ಎಲ್ಲವನ್ನು ವಿವರಿಸಲಿಕ್ಕೆ ನಮಗೆ ಸಮಯ ಇಲ್ಲ. ಆದರೆ ಕಡೆ ಕಾಲದಲ್ಲಿ ಏನಾಗ್ತಾರೆ ಎಂಬುದನ್ನು ಇಲ್ಲಿ ಹೇಳಿರುವಂಥ ಭಾಗಗಳಿಂದ ಸ್ವಲ್ಪವಾಗಿ ಒಂದೆರಡು ಲೈನ್ಗಳಲ್ಲಿ ನಾವು ನೋಡ್ತಾ ಹೋದಾದರೆ, ಒಂದು, ಮನುಷ್ಯರು ಕಡೆ ಕಾಲದಲ್ಲಿ ಸ್ವಾರ್ಥ ಚಿಂತಕರಾಗಿರ್ತಾರೆ. ನಾವು ನೋಡ್ತೇವೆ, ಬಹಳಷ್ಟು ನಮ್ಮ ಸುತ್ತಮುತ್ತಲಿರುವಂಥ ಜನರು ಹಿಂದಿನ ಕಾಲದಲ್ಲಿ ನಮಗೆ ಕೆಲವೊಮ್ಮೆ ನಮ್ಮ ಊರಿನ ಎಲ್ಲ ಜನರು ಪರಿಚಯ ಇರ್ತಾಯಿದ್ರು, ಅಥವಾ ಒಂದು ನಾಲ್ಕು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಚೆ ಈಚೆ ಇರುವಂಥ ಮನೆಗಳು ಪರಿಚಯ ಇರ್ತಾಯಿತ್ತು. ಆದರೆ ಈಗ ಏನಾಗಿದೆ, ಒಂದೇ ಅಪಾರ್ಟ್ಮೆಂಟಲ್ಲಿದ್ದರೂ ಕೂಡ ಪರಿಚಯ ಇಲ್ಲ, ಇರೋದು ಒಂದೇ ಮನೆಯಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂತೇಳಿದರೆ ಒಂದೇ ಮನೆಯಲ್ಲಿ ಒಂದು ದೊಡ್ಡ ಮನೆ, ಅದರಲ್ಲಿ ಅನೇಕ ಸಣ್ಣ ಸಣ್ಣ ಮನೆಗಳಿರ್ತವೆ ಅಥವಾ ಫ್ಲ್ಯಾಟ್ಗಳಿರ್ತವೆ, ಅದರಲ್ಲಿ ವಾಸವಾಗಿದ್ದಾರೆ. ಆದರೆ ನೆರೆ ಮನೆಯವನು ಎಷ್ಟೋ ವರ್ಷಗಳಿಂದ ಅಲ್ಲೇ ಇದ್ದರೂ ಕೂಡ ಅವನ ಪರಿಚಯ ಇಲ್ಲ. ನಾನಾಯಿತು, ನನ್ನ ಕುಟುಂಬ ಆಯಿತು. ಸ್ವಾರ್ಥತೆ. ಎರಡು, ಸಹೋದರರ ಮಧ್ಯದಲ್ಲಿ ಹಂಚಿಕೊಳ್ಳುವುದಿಲ್ಲ. ನಾವು ನೋಡ್ತೇವೆ, ಕೆಲವು ಸಹೋದರರು ಯಾವುದೋ ಹೊರದೇಶಗಳಲ್ಲಿ ಎಲ್ಲೋ ಒಳ್ಳೆ ಸಂಪಾದನೆ ಮಾಡೋರಾಗಿರ್ತಾರೆ. ಅವರ ಸಹೋದರರುಗಳು ಈ ದೇಶದಲ್ಲೋ ಅಥವಾ ಇನ್ಯಾವುದೋ ದೇಶದಲ್ಲಿ ತುಂಬ ಕಷ್ಟಪಡೋರಾಗಿರ್ತಾರೆ. ಆದರೆ ಇವರ ಒಳಿತಿನಿಂದ, ಸಮೃದ್ಧಿಯಿಂದ ಅವರ ಸಹೋದರರ ಕಡೆಗೆ ಯಾವುದನ್ನು ಕೊಡುವರು ಆಗಿರಲ್ಲ. ಹಾಗಂತ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಅಂತಲ್ಲ, ಆದರೆ ಹಿಂದಿನ ಕಾಲಕ್ಕಿಂತ ಈಗ ಬಹಳ ವ್ಯತ್ಯಾಸವಾದಂಥ ಒಂದು ಕಾಲ. ಸ್ವಾರ್ಥ ಚಿಂತಕರು ಕೇವಲ ತನ್ನದು, ತನ್ನ ಕಾರ್ಯ ನಡಿಬೇಕು, ತನಗೆ ಸಿಗಬೇಕು, ತಾನೇ ಬಾಳ ಬಾಳಬೇಕು, ತಾನೇ ಶ್ರೀಮಂತನಾಗಿರಬೇಕು. ಅಂದರೆ ಸ್ವಾರ್ಥತೆ, ಶೇರಿಂಗ್ ನೇಚರ್ ಇಲ್ಲ, ಹಂಚಿಕೊ. ಈಗ ಶೇರ್ ಮಾಡೋದೆಲ್ಲ ವಾಟ್ಸಪ್ಪಲ್ಲಷ್ಟೇ. ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಶೇರಿಂಗ್ ಭಾಳ. ಅಲ್ಲಿ ಎಷ್ಟು ಬಾಳೆಹಣ್ಣು, ಎಷ್ಟು ಇದು ಬೇರೆ ಬೇರೆ ದ್ರಾಕ್ಷಿ ಹಣ್ಣು, ಎಷ್ಟು ಕೇಕು, ಎಷ್ಟು ಕೋಳಿ, ಎಷ್ಟು ಏನೆಲ್ಲ ಹಂಚಿಕೊಳ್ತಾರೆ ಅದರಲ್ಲಿ ಭಾಳ. ಅದರಲ್ಲಿ ಇಮೋಜಿಸ್ ತುಂಬ ಇದ್ದಾವೆ. ಎಲ್ಲ ಹಣ್ಣು, ಎಲ್ಲ ತರಕಾರಿ, ಎಲ್ಲ ಥಮ್ಸಪ್ಪು ಎಲ್ಲ ಪ್ರತಿ ಮುಗುಳ್ನಗೆ ಅದು ಎಷ್ಟು ಒಬ್ಬೊಬ್ಬರು ಈ ಕಣ್ಣಲ್ಲಿ ಒಂದು ಪ್ರೀತಿ, ಈ ಕಣ್ಣಲ್ಲಿ ಒಂದು ಪ್ರೀತಿ, ಈಚೆ ಒಂದು ಪ್ರೀತಿ, ಈಚೆ ಒಂದು ಪ್ರೀತಿ, ಭಯಂಕರ ವಿಚಿತ್ರವಾದ ಪ್ರೀತಿಯನ್ನೆಲ್ಲ ಶೇರ್ ಮಾಡ್ತಾರೆ.
ಮುಗುಳ್ನಗೆ ಮುಗುಳ್ನಗೆಗಳು
ಆದರೆ ಪ್ರಾಕ್ಟಿಕಲ್ ಲೈಫಲ್ಲಿ ಯಾವುದೂ ಶೇರ್ ಮಾಡೋದಿಲ್ಲ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರಿಂಗ್ ಭಾಳ. ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ ಭಯಂಕರ ದೊಡ್ಡ ಫ್ರೆಂಡ್, ಎಲ್ಲ ಕಮೆಂಟು, ಎಲ್ಲ ಸಲಹೆ, ಸಜೆಷನ್ ಎಲ್ಲ ಬರ್ತದೆ. ಮುಖಾಮುಖಿ ಕಂಡ್ರೆ ಫ್ರೆಂಡ್ ಇಲ್ಲ, ಮಾತಾಡೋದಿಲ್ಲ. ಆಚೆ ಹೋಗಿ ಮುಖ ಮುಖದ ಮುಂದೆ ಹಾದು ಹೋಗಿರ್ತಾನೆ. ಇಲ್ಲಿ ಒಂದು ಥಮ್ಸಪ್ ಇಲ್ಲ, ಒಂದು ಶೇಕ್ ಹ್ಯಾಂಡ್ ಇಲ್ಲ. ಆದರೆ ಆಚೆ ಹೋದ್ಮೇಲೆ ಮತ್ತೆ ಅವನು ಶೇಕ್ ಹ್ಯಾಂಡ್, ಥಮ್ಸಪ್ ಎಲ್ಲ ಅದರಲ್ಲಿ ಹಾಕ್ತಾನೆ. ಅಂದರೆ ಮನುಷ್ಯರು ಸ್ವಾರ್ಥ ಚಿಂತಕರು, ಬೇರೆ ಯಾರ ಬಗ್ಗೆ ಅವನಿಗೆ ವಿಚಾರ ಮಾಡಲಿಕ್ಕೆ ಸಮಯ ಇಲ್ಲ. ಇದು ಎಲ್ಲ ಕಾಲಕ್ಕಿಂತ ಹಿಂದೆ ಯಾರೋ ಎಲ್ಲಿ ಬಂದು ಒಂದು ಊರಲ್ಲಿ ಯಾವುದೋ ಮೂಲೆಯಲ್ಲಿ ಬಂದು ವಾಸ ಮಾಡಿದರು, ಕೊನೆ ಪಕ್ಷ ಒಂದು ಏನು ಒಂದು ಚಟ ಎಂಬಂಥ ರೀತಿಯಲ್ಲಾದರೂ ಅವನು ಯಾರು ಅಂತ ವಿಚಾರಣೆ ಮಾಡ್ತಾಯಿದ್ರು. ಈಗ ಯಾರು ಕೂಡ ಯಾರ ಬಗ್ಗೆಯೂ ಕೇಳೋದು, ಯಾರಾದರೆ ನನಗೇನು, ನನ್ನ ಕೆಲಸ, ನನ್ನ ವರಮಾನ, ನನ್ನ ಬ್ಯಾಂಕ್ ಅಕೌಂಟು, ನನ್ನ ಮಕ್ಕಳು, ನನ್ನ ಭವಿಷ್ಯ, ಇದು ಬಿಟ್ಟರೆ ಯಾವ ವಿಚಾರಗಳಿಲ್ಲ. ನೋಡಿ, ಇದು ಕಡೆ ಕಾಲದಲ್ಲಿ ಎಷ್ಟು ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ. ವಾಕ್ಯದಲ್ಲಿ ಅಪೊಸ್ತಲದಂಥ ಪೌಲನ ಮೂಲಕ ಇದೊಂದು ಪ್ರವಾದನಾತ್ಮಕ ವಾಕ್ಯ. ಆ ಕಾಲದಲ್ಲಿ, ಇದನ್ನು ಬರೆದ ಕಾಲದಲ್ಲಿ ಸ್ವಾರ್ಥತೆ ಎಲ್ಲ ಇತ್ತು. ಆದರೆ ಅದಕ್ಕಿಂತ ಈಗ ಹೆಚ್ಚು ನಮ್ಮ ಸುತ್ತಮುತ್ತಲು ಏನು ನೋಡ್ತಾ ಇದ್ದೇವೆ, ಈಗ ಹೆಚ್ಚು ಸ್ವಾರ್ಥ ಚಿಂತಕರು. ನೆಕ್ಸ್ಟ್ ಹಣದಾಸೆಯವರು. ನೋಡಿ, ಇದಂತೂ ಎಲ್ಲರಿಗೆ ಅರ್ಥ ಆಗ್ತದೆ. ಈಗ ಎಲ್ಲ ಕಾಲಕ್ಕಿಂತ ಹೆಚ್ಚು ಹಣದಾಸೆ ಒಂದು ಕಾಲ. ಈಗ ಮಕ್ಕಳು ಹುಟ್ಟಿದ ಕೂಡಲೇ ಆ ಮಕ್ಕಳನ್ನು ಯಾವುದಾದ್ರೂ ರೀತಿಯಲ್ಲಿ ದೊಡ್ಡ ಹಣ ಸಂಪಾದನೆ ಮಾಡುವಂಥ ವ್ಯಕ್ತಿ ಮಾಡಬೇಕು ಎನ್ನುವಂಥ ಟಾರ್ಗೆಟ್ನಲ್ಲೇ ಈಗ ಏನು ಮಾಡ್ತಾ ಇದ್ದಾರೆ, ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಈಗ ಹಿಂದೆ ಸೇವೆ ಮನೋಭಾವನೆ ಇದ್ದಂಥ ಸಂಸ್ಥೆಗಳೆಲ್ಲ ಈಗ ಸಂಪಾದನಾ ಮನೋಭಾವನೆ, ಹಣ ಸಂಪಾದನೆಯ ಮನೋಭಾವನೆ. ಹಿಂದೆ ಸೇವೆಗೋಸ್ಕರ ಪ್ರಾರಂಭವಾದಂಥ ಸ್ಕೂಲ್, ಕಾಲೇಜ್, ಹಾಸ್ಪಿಟಲ್ಗಳು ಇವತ್ತು ಹಣ ಸುಲಿಗೆ ಮಾಡುವಂಥ ಒಂದು ಸಂಸ್ಥೆಗಳಾಗಿ, ಸಂಘಟನೆಗಳಾಗಿ ಅಥವಾ ಏನೋ ಒಂದು ವಿಷಯವಾಗಿ ಮಾರ್ಪಟ್ಟಿದೆ.
ಕೇಂದ್ರಗಳು.
ನೋಡಿ, ಸೇವಾ ಮನೋಭಾವನೆ ಇಲ್ಲ. ಈಗೆಲ್ಲ ಅಲ್ಲಿ ನೋಡ್ತಾ ಇದ್ದೇವೆ. ಒಂದು ಸ್ವಾರ್ಥ ಚಿಂತಕರು, ಎರಡು ಹಣದಾಸೆಯವರು, ಇನ್ನು ಬಡಾಯಿ ಕೊಚ್ಚುವವರು. ಇದಂತೂ ಭಾಳ ಸರ್ವೇ ಸಾಮಾನ್ಯ, ಯಾರೂ ಕೂಡ ಬಿಟ್ಕೊಡುವುದಿಲ್ಲ. ನನ್ನಂಥ ಜ್ಞಾನಿ ಮತ್ತಾರೂ ಇಲ್ಲ. ಎಲ್ಲರೂ ಯಾರು ಹೇಳ್ತಾರೆ, ಈಗೆಲ್ಲ ಹೆಸರು ಬಂದಿದೆ WhatsApp ಯೂನಿವರ್ಸಿಟಿ ಅಂತ. ನಿಜವಾಗಿ ಯೂನಿವರ್ಸಿಟಿಗಳಲ್ಲಿ ಕಲಿತವರು ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು, ಅದರ ಬಗ್ಗೆ ಅದು ಬೇರೆ ವಿಷಯ. ಆದರೆ ಎಲ್ಲೋ ವಾಟ್ಸಪ್ಪಲ್ಲಿ, ಎಲ್ಲೋ ಫೇಸ್ಬುಕ್ಕಲ್ಲಿ ಕಂಡದ್ದು, ಅದು ಕೆಲವೊಮ್ಮೆ ಬೋಗಸ್ ನ್ಯೂಸ್ ಇದ್ದರೂ ಕೂಡ ಅದನ್ನೇ ಇಟ್ಕೊಂಡು ಭಯಂಕರ ಹರಟೆ, ವಾದ ವಿವಾದ, ಎಲ್ಲರೂ ನಾನು ಹಾಗೆ ಹೀಗೆ ಬಡಾಯಿ ಕೋಚ್. ಈಗಂತೂ ಬಿಡಿ, ಲೋಕದ ವಿವಿಧ ದೇಶಗಳ ಅಥವಾ ಬಹುತೇಕ ದೇಶಗಳ ರಾಷ್ಟ್ರ ನಾಯಕರೆಲ್ಲ ಬಡಾಯಿ ಕೊಚ್ಚುವರು. ನಮ್ಮ ಕಾಲದಲ್ಲಿ ಈಗ ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಆಗಿದ್ದು ಆ್ಯಕ್ಚುಲಿ ಏನೂ ಇಲ್ಲ.
ಆಗಿದ್ದು ಆ್ಯಕ್ಚುಲಿ ಏನೂ ಇಲ್ಲ, ಆದರೆ ಬಡಾಯಿಗಂತೂ ಯಾವ ಕಡಿಮೆ ಇಲ್ಲ. ಮತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ, ವೃದ್ಧ ವೃದ್ಧೆಯರವರೆಗೆ, ಯವನಸ್ಸ ಯವನಸ್ಸಿಯರು ಎಲ್ಲರೂ ಬಡಾಯಿ ಕೊಚ್ಚೋರಾಗಿ ಮಾರ್ಪಡ್ತಾ ಇದ್ದಾರೆ. ಇನ್ನು ಅಹಂಕಾರಿಗಳು ನೋಡಿ, ಅಹಂಕಾರಿ ಅಹಂಕಾರ ಹೆಚ್ಚಿದಂಥ ಒಂದು ಕಾಲಮಾನ. ಪ್ರತಿ ದೇಶ, ಪ್ರತಿ ರಾಜ್ಯ ಅವರ ವಿದ್ಯಾಭ್ಯಾಸದ ಕುರಿತಾಗಿ, ಅವರ ವೈಜ್ಞಾನಿಕ ಸಂಶೋಧನೆಗಳ ಕುರಿತಾಗಿ, ಅಥವಾ ಅವರ ಹೆರಿಟೇಜ್ ಕುರಿತಾಗಿ, ಅಥವಾ ಅವರ ಏನಂತ ಹೇಳ್ಬೋದು ಒಂದು ಪಾರಂಪರ್ಯ ಪಾರಂಪರ್ಯ ಅಥವಾ ಅವರ ಒಂದು ಸಂಸ್ಕೃತಿ ಕುರಿತಾಗಿ, ಭಾಷೆಯ ಕುರಿತಾಗಿ, ಆ ಡಿಗ್ನಿಟಿ ಕುರಿತಾಗಿ ದುರಹಂಕಾರ.
ಡಿಗ್ನಿಟಿ,
ನೋಡಿ, ಈ ದುರಹಂಕಾರ ಎಲ್ಲ ಕಡೆ ವಿಪರೀತ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳ್ಬೋದು.
ಅಹಂಕಾರಕ್ಕಿಂತಲೂ ದುರಹಂಕಾರ ಆಗಿದೆ.
ದುರಹಂಕಾರ ಬರೇ ಅಹಂಕಾರ ಅಲ್ಲ, ದುರಹಂಕಾರ ಇದು ವಿಪರೀತ ಮಟ್ಟಕ್ಕೆ. ಈ ದುರಹಂಕಾರದ ಕೊನೆಯೇ ಯುದ್ಧಗಳು. ನೋಡಿ, ಬಹಳಷ್ಟು ಲೋಕದ ಬಹಳಷ್ಟು ದೇಶಗಳಲ್ಲಿ ನಾವು ನಮ್ಮ ಜನರು ಬಹಳ ಸುಪ್ರೀಂ ಅನ್ನುವಂಥ ಮನೋಭಾವನೆ ಯಾವ್ಯಾವ ಕಾಲದಲ್ಲಿ ಬಂದಿತ್ತು, ಆ ಕಾಲದಲ್ಲಿ ಅದು ದುರಹಂಕಾರವಾಗಿ ಅನೇಕರ ಮೇಲೆ ದಾಳಿ ಆಕ್ರಮಣ ಮಾಡುವವರಾಗಿ, ಅನೇಕ ದೇಶಗಳ ಮೇಲೆ ಯುದ್ಧ ಮಾಡುವವರಾಗಿ ಮಾರ್ಪಟ್ಟಿದ್ದರು. ಒಂದು ಉದಾಹರಣೆ ಹಿಟ್ಲರ್ನ ಕಾಲ. ನಮ್ಮ ವಂಶ, ನಮ್ಮ ವರ್ ಏನು ಕುಲ ಅಥವಾ ನಮ್ಮ ದೇಶ ಇದು ಬಹಳ ಟಾಪ್ ಜನ ಎಂಬುದಾಗಿ ಭಾವಿಸಿಕೊಂಡಿದ್ದರು.
ನಮ್ಮ ದೇಶದ ಅಭಿಮಾನ ಇರೋದು ತಪ್ಪಲ್ಲ,
ನಾವು ಅಭಿಮಾನ ಇರುವುದು ತಪ್ಪಲ್ಲ, ಆದರೆ ದುರಭಿಮಾನ ಬಹಳ ಕೆಟ್ಟದಾಗ್ತದೆ. ನೋಡಿ, ಈಗ ಏನು ಸಂಭವಿಸ್ತಾ ಇದೆ, ದೇಶದ ಬಗ್ಗೆ ಅಭಿಮಾನ ಅನ್ನೋದಕ್ಕಿಂತಲೂ ದುರಭಿಮಾನ ಜಾಸ್ತಿ, ಅಹಂಕಾರ ಅನ್ನೋದಕ್ಕಿಂತಲೂ ದುರಹಂಕಾರನೇ ಜಾಸ್ತಿ. ಪ್ರತಿಯೊಂದು ದೇಶ, ಈಗ ಭಾಳಷ್ಟು ದೇಶಗಳಲ್ಲಿ ಹಾಗೆ ಇರದೇ ಇರ್ಬೋದು, ಆದರೆ ಬಹಳಷ್ಟು ದೇಶಗಳಲ್ಲಿ ನಾನು ನನ್ನ ದೇಶ ಇದು ಉಳಿದವರಿಗಿಂತೆಲ್ಲ ಶ್ರೇಷ್ಠ. ಆಚೆ ದೇಶದೂ ಅದೇ ಕಲಿಸೋದು. ಹೌದು, ಆಚೆ ದೇಶ ಹೌದು, ಈ ದೇಶ ಆ ದೇಶ ನಮ್ಮ ನೆರೆಯ ದೇಶ ಭಾಳ ಗ್ರೇಟ್ ದೇಶ ಅಂತ ಕಲಿಸೋದಿಲ್ಲ. ಅವರು ಕಲಿಸೋದು ನೆರೆಯ ದೇಶ ಬಹಳ ಗ್ರೇಟ್ ಏನಲ್ಲ, ನಾವೇ ಭಾಳ ಗ್ರೇಟ್ ಇದ್ದೇವೆ. ಈ ದೇಶದಲ್ಲಿ ಕಲಿಸೋದು ನಾವು ಭಾಳ ಗ್ರೇಟ್, ಆ ದೇಶದಲ್ಲಿ ಕಲಿಸೋದು ಅವರು ಭಾಳ ಗ್ರೇಟ್, ಆಚೆ ಮತ್ತೊಂದು ದೇಶ ಇದ್ದರೆ ಅವರು ಕಲಿಸೋದು ತಾವು ಭಾಳ ಗ್ರೇಟ್. ಈ ಗ್ರೇಟ್ ಗ್ರೇಟ್ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಗ್ರೇಟ್ ಆದ ಹೊಡೆದಾಟ ಮಾಡ್ತಾರೆ ಕೊನೆಗೆ. ಇದೇ ಮಹಾಯುದ್ಧಗಳೆಲ್ಲ ಆಗಲಿಕ್ಕೆ ಕಾರಣ. ನಾನು ಗ್ರೇಟ್, ಮತ್ತೊಬ್ಬ ನನಗಿಂತ ಕಡಿಮೆಯವನು, ನಾನೇ ಬಾಳಲಿಕ್ಕೆ ಸಮರ್ಥನು ಅಥವಾ ನಾನೇ ಬಾಳಲಿಕ್ಕೆ ಯೋಗ್ಯನು, ಅವನು ಬಾಳಲಿಕ್ಕೆ ಯೋಗ್ಯನಲ್ಲ.
ಯೋಗ್ಯನಲ್ಲ.
ಈಗ ಇಂಥ ನೋಡಿ ನೋಡ್ತೇವೆ ಅಹಂಕಾರಿಗಳು. ಇನ್ನು ದೂಷಕರು, ದೂಷಕರು ಅದಂತೂ ಈಗ ಎಲ್ಲರಿಗೆ ಗೊತ್ತಾಗ್ತದೆ. ಈಗಂತೂ ಟ್ರೋಲ್, ಯಾವ ಒಂದು ಒಳ್ಳೆ ಪೋಸ್ಟಿಂಗ್ ಮಾಡಿದರೂ ಕೂಡ ಎಲ್ಲ ಟ್ರೋಲ್. ಹಿಂದೆಲ್ಲ ಟ್ರೋಲ್ ಅಂತ ಮೀನು ಹಿಡೀಲಿಕ್ಕೆ ಮಾತ್ರ ಟ್ರೋಲ್ ಅಂತ ಹೇಳ್ತಿದ್ರು. ಈಗ ಮೀನು ಹಿಡಿದ ಥರ ಬಲೆ ಹಾಕಿ ಎಲ್ಲ ಕಡೆಯಿಂದ ಬಲೆ ಬೀಸಿ ಬಿಡ್ತಾರೆ. ಯಾವುದೋ ಒಳ್ಳೆಯದು ಎಸ್ ಅಥವಾ ನೋ ಏನೋ ಒಂದು ಕ ಪೋಸ್ಟಿಂಗನ್ನು ಮಾಡಿದ್ದಾರೆ.
ಅದು ಸ್ವಲ್ಪ ಏನೋ ಒಂದು ಹೆಸರಂತ ವ್ಯಕ್ತಿಯಾಗಿದ್ದರೆ ಅವರ ಹಿಂದೆ ಮಾತಿನಲ್ಲಿ ಹಿಡಿಯೋದಕ್ಕೆ ಭಾಳ ಜನ ಅವರ ಸುತ್ತಲೂ ಸೇರಿಕೊಂಡಿರ್ತಾರೆ. ಮತ್ತೆಲ್ಲ ನೆಟ್ಟಿಜನ್ಗಳು ಟ್ರೋಲ್ ಮಾಡಿದರು ಅಥವಾ ಟ್ರಾಲ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಭಾಳ ನೆಗೆಟಿವ್ ಟ್ರಾಲ್. ಕೆಲವೊಮ್ಮೆ ನಾವು ಆಡಿದ್ದು ಪಾಸಿಟಿವ್, ಅವರಿಗೆ ಅರ್ಥ ಆಗಿದ್ದು ನೆಗೆಟಿವ್. ನೋಡಿ, ಅದಕ್ಕೆ ಅಲ್ಲಿ ನೋಡ್ತೇವೆ ದೂಷಕರು, ದೂಷಣೆ ಮಾಡುವವರು, ಸಕಲವನ್ನು ದೂಷಿಸುವರು. ದೇವರ ಮಾರ್ಗಕ್ಕೆ ಒಂದು ದೂಷಣೆ, ಇನ್ನು ದೇವ ಜನರಿಗೆ ಮತ್ತೊಂದು ರೀತಿಯಲ್ಲಿ ದೂಷಣೆ, ಇನ್ನು ಯಾರ ಹೌದಾದರೂ ಅಲ್ಲದಿದ್ದರೂ ಕೂಡ ಸುಮ್ಮನೆ ಒಂದು ದೂಷಣೆ.
ಕೊನೆಯದಾಗಿ ದೇವರಿಗೆ ದೂಷಣೆ.
ಹೌದು, ದೇವರಿಗೆ ದೂಷಣೆ. ಇನ್ನು ವಿರೋಧ ಪಕ್ಷ ಅನ್ನುವಂಥದ್ದು ವಿರೋಧ ಮಾಡಲಿಕ್ಕಾಗಿ ಇರುವಂಥ ಪಕ್ಷ ಅನ್ನುವಂಥ ರೀತಿಯಲ್ಲಿ. ಈಗ ಆಡಳಿತ ಪಕ್ಷ ಯಾವುದೋ ಪಕ್ಷ ಇರ್ಬೋದು, ಎಂಥದೋ ಪಕ್ಷ ಇರ್ಬೋದು. ಆಡಳಿತ ಪಕ್ಷ ಕೆಲವೊಮ್ಮೆ ಒಳ್ಳೆಯದು ಮಾಡ್ತದೆ, ಕೆಲವೊಮ್ಮೆ ಕೆಟ್ಟದ್ದು ಕೂಡ ಆಗ್ತದೆ. ಯಾಕಂದರೆ ಅವರವರ ಪಕ್ಷಗಳಿಗಿರುವಂಥ ಸಿದ್ಧಾಂತದ ಪ್ರಕಾರ ಅವರವ್ರು ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಹತ್ತು ಕೆಟ್ಟದ್ದು ಮಾಡಿ ಒಂದು ಒಳ್ಳೇದು ಮಾಡ್ಬೋದು. ಈಗ ಈಗ ಒಂಬತ್ತು ಹತ್ತಕ್ಕೆ ನಮಗೆ ದೂಷಣೆ ಮಾಡಿ ಮಾಡಿ ರೂಢಿಯಾಗಿರೋದ್ರಿಂದ ಒಳ್ಳೇದು ಬಂದರೆ ಅದಕ್ಕೆ ಮತ್ತೊಂದು ದೂಷಣೆ ಮಾಡ್ತೇವೆ. ಅಂದರೆ ದೂಷಣೆ ಮಾಡುವವರು ಈಗ ಅದಕ್ಕೆ ನೋಡಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಥಮ್ಸಪ್ ಇದ್ದ ಹಾಗೆ ಹೀಗೆ ಕೂಡ ಕೊಟ್ಟಿದ್ದಾರೆ, ಡಿಸ್ಲೈಕ್, ನನಗಿಷ್ಟ ಇಲ್ಲ, ಲೈಕ್ ಡಿಸ್ಲೈಕ್ ಎಂಬುದಾಗಿ. ಅಂದರೆ ಡಿಸ್ಲೈಕ್ ಮಾಡುವಂಥ ಒಂದು ಕಲ್ಚರಿಗೆ ನಾವು ಬಂದುಬಿಟ್ಟಿದ್ದೇವೆ. ಪ್ರತಿಯೊಂದನ್ನು ದೂಷಿಸುವಂಥವ್ರು. ಮತ್ತು ಈ ಥಮ್ಸಪ್ ಮಾಡುವ ಎಲ್ಲರೂ ಅದನ್ನು ಪ್ರೀತಿಸೋರಲ್ಲ, ಕೆಲವರು ಓದುವುದಿಲ್ಲ, ಏನು ಬರೆದಿದ್ದಾರೆ, ಏನು ಪೋಸ್ಟ್ ಆಗಿದೆ, ಏನು ವಿಡಿಯೋದ ಕಂಟೆಂಟ್ ಏನು ನೋಡುವುದಿಲ್ಲ. ಅವ್ರಿಗೆ ನೋಡಿ, ಓ ನಮ್ಮ ಫ್ರೆಂಡ್ ಹಾಕಿದ್ದಾನೆ, ಎಸ್ ಅದಕ್ಕೆ ಒಂದು ಇರಲಿ ಅಂತ. ಆ್ಯಕ್ಚುಲಿ ಕಂಟೆಂಟ್ ನೋಡೋದಿಲ್ಲ, ಅದರಲ್ಲಿ ಏನೋ ಇರ್ತದೆ. ಆ್ಯಕ್ಚುಲಿ ಅವನು ಶೇರ್ ಮಾಡಿದ ಅವನು ಕೂಡ ನೋಡಿರೋದಿಲ್ಲ. ಅವ್ನು ನೋಡಿದ ಕೂಡಲೇ ಏನೋ ಚಿತ್ರ ಕಾಣಿಸ್ತಾ ಒಳ್ಳೆ ಇದೆ, ಆಯಿತು ಶೇರ್, ಒಂದು ಶೇರ್, ಎರಡು ಲೈಕ್ ಲೈಕ್ ಅಥವಾ ಥಮ್ಸಪ್, ಹೀಗೆ ನೋಡ್ತೇವೆ. ಇನ್ನು ಇಮೋಜಿಗಳು ಬಾಕ್ ಬೇಕಾದಷ್ಟಿದ್ದಾವೆ. ನಾವು ನೋಡ್ತೇವೆ ಬಹಳ ಜನರಿಗೆ ಶಾಲೆ ಕಲಿಯದಿದ್ದರೆ ಇಮೋಜಿ ಮೂಲಕ ಮೆಸೇಜನ್ನು ಪಾಸ್ ಮಾಡಲಿಕ್ಕೆ ಕರೆಕ್ಟ್ ಬರ್ತದೆ. ಆ ಇಮೋಜಿ ಭಾಳ ಜನ ಇದ್ದಾರೆ ಅನ್ಎಜುಕೇಟೆಡ್ ಆಗಿರುವಂಥವ್ರು, ಆ ಇಮೋಜಿ ಮೂಲಕ ಕರೆಕ್ಟ್ ಮೆಸೇಜ್ ಪಾಸ್ ಮಾಡ್ತಾರೆ. ಇವರು ಕಳಿಸಿದಂಥ ಇಮೋಜಿ ಮೂಲಕ ಅವನು ನನ್ನನ್ನು ಬೈದಿದ್ದಾನೆ ಅಥವಾ ಹೊಗಳಿದ್ದಾನೆ, ನನ್ನನ್ನು ಸ್ವಲ್ಪ ಟಾಂಟ್ ಕೊಟ್ಟಿದ್ದಾನೆ, ಏನಾದರೂ ಗೊತ್ತಾಗ್ತದೆ ಅವರಿಗೆ. ಆ ಎಲ್ಲ ಇಮೋಜಿ ಸೇರಿಸಿ ಹಳೆ ಕಾಲದಲ್ಲಿ ಕ್ಯೂನಿಫಾರ್ಮ್ ಅಂತ ಒಂದು ಲಿಪಿ ಇತ್ತಂತೆ, ಅದೆಲ್ಲ ಪ್ರಾಣಿಗಳ ಚಿತ್ರ, ಮನುಷ್ಯನ ಚಿತ್ರ, ಹಾಗೆ ನಿಂತು ಹೀಗೆ ನಿಂತು ಚಿತ್ರ. ಅದನ್ನು ಓದಿದಾಗ ಅದನ್ನು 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 ಕೋಡ್ ಲ್ಯಾಂಗ್ವೇಜ್ ಇದ್ದಾಗೆ ಅದನ್ನು ಓದಿದಾಗ ಅದರ ಕಂಟೆಂಟ್ ಗೊತ್ತಾಗ್ತಿತ್ತು. ಹಾಗೆ ಈಗ ಇಮೋಜಿ ಲ್ಯಾಂಗ್ವೇಜ್ ಮೂಲಕವಾಗಿ ಏನು ಮಾಡುವಂಥದ್ದು ಅಂತ ಹೇಳಿದರೆ ದೂಷಣೆ ಮಾಡುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ತಂದೆ ತಾಯಿಗಳಿಗೆ ಅವಿಧೇಯರು. ನೋಡಿ, ಕಡೆ ಕಾಲದಲ್ಲಿ ಕಠಿಣ ಕಾಲ ಬರ್ತದೆ ಅಂತ ಹೇಳಲಿಕ್ಕೆ ಕಾರಣ ಒಂದು ಪಾಯಿಂಟ್, ತಂದೆ ತಾಯಿಗಳಿಗೆ ಅವಿಧೇಯರು. ಈಗಿನ ತಂದೆ ತಾಯಿಗಳು ಭಾಳಷ್ಟು ಕಡೆ ಹೇಳುವಂಥದ್ದನ್ನು ಕೇಳಿದ್ದೇನೆ. ಈಗಿನ ಮಕ್ಕಳು ಕೇಳುವುದಿಲ್ಲ.
ನಾನು ನೋಡಿದ್ದೀನಿ ಎಷ್ಟೋ ಕಡೆ ಹದಿನಾರು ವರ್ಷ, ಹದಿನೈದು ವರ್ಷ, ಹದಿನೇಳು ವರ್ಷದ ಹುಡುಗ, ಅವನೇನು ಹದಿನೆಂಟು ಕೂಡ ತುಂಬಲಿಲ್ಲ, ಅಪ್ಪ ಅಮ್ಮ ಅವನ ಮಾತನ್ನೇ ಕೇಳೋದು. ಇವನ ಮಾತು ಅಂದರೆ ಅಪ್ಪ ಅಮ್ಮನ ಮಾತನ್ನು ಆ ಹುಡುಗ ಕೇಳೋದಿಲ್ಲ, ಹುಡುಗನೇ ರೂಲಿಂಗ್ ಮಾಡೋದು. ಮನೆಯಲ್ಲಿ ಆಡಳಿತ ಮಾಡೋದು ಹುಡುಗನೇ. ಅವನ ಇಷ್ಟದ ಪ್ರಕಾರ ಇರುವ ಟಿ ವಿ ಬೇಕು, ಅವನ ಇಷ್ಟದ ಪ್ರಕಾರ ಮೊಬೈಲ್ ಬೇಕು, ಅವನ ಇಷ್ಟದ ಪ್ರಕಾರ ಊಟ ಬೇಕು, ಅವನಿಗೆ ಇಷ್ಟ ಬಂದಾಗ ಮನೆಗೆ ಬರ್ತಾನೆ, ಅವನಿಗೆ ಮನಸ್ಸಿಗೆ ಬಂದಾಗ ಹೊರಗೆ ಹೋಗ್ತಾನೆ. ನೋಡಿ, ಎಲ್ಲ ಅವನದೇ ಅಥವಾ ಆ ಒಂದು ಚಿಕ್ಕ ಪ್ರಾಯದ ಹುಡುಗನದೇ. ನೋಡಿ, ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ, ತಂದೆ ತಾಯಿಗಳಿಗೆ ಅವಿಧೇಯರು. ತಂದೆ ತಾಯಿ ಬಿಡಿ ಮದ್ಯಪಾನ ಮಾಡಿ ಬೇರೆ ಏನಾದರೂ ಕೆಟ್ಟ ಕೆಲಸ ಮಾಡಿದರೆ ಅದನ್ನು ಅನುಮೋದಿಸಬೇಕು ಅಂತ ಹೇಳೋದಿಲ್ಲ. ಹಾಗಂತ ಅವರಿಗೆ ಅದಕ್ಕಾಗಿ ಯಾವುದೇ ರೀತಿ ಅವ್ರ ಹತ್ರ ಗಲಾಟೆ ಮಾಡಬೇಕು ಅಂತ ಹೇಳೋದಿಲ್ಲ. ಅವರಿಗೆ ಅವರು ಸ್ವಸ್ಥಚಿತ್ತರಾಗಿರುವಾಗ ಅಥವಾ ಅವರ ಬುದ್ಧಿ ಕರೆಕ್ಟ್ ಆಗಿರುವಂಥ ಟೈಮಲ್ಲಿ, ಅಂದರೆ ಯಾವುದೇ ಅಮಲು ಇಲ್ಲದಂಥ ಟೈಮಲ್ಲಿ ಪ್ರೀತಿಯಿಂದ ಹೇಳ್ಬೋದು. ಇಲ್ಲದಿದ್ದರೆ ಅವ್ರ ಹತ್ರ ಜಗಳ ಮಾಡಿ ಯಾವ ಉಪಯೋಗ ಇಲ್ಲ. ಆದರೆ ನಾವು ನೋಡ್ತೇವೆ, ತಂದೆ ತಾಯಿ ಹತ್ರ ಯಾವುದೇ ರೀತಿಯಲ್ಲಿ ಪ್ರೀತಿ ಇಲ್ಲದವರು ಅವಿಧೇಯರು. ತಂದೆ ತಾಯಿಗೆ ಅವಿಧೇಯರು. ತಂದೆ ತಾಯಿ ಮಗ ಕಲಿ ಅಂತ ಹೇಳಿದರೆ ಕಲಿಯೋದಿಲ್ಲ, ಕಾಲೇಜಿಗೆ ಹೋಗು ಕಾಲೇಜಿಗೆ ಹೋಗೋದಿಲ್ಲ ಅಂತ ಲವ್ ಅದಕ್ಕೆ ಸಿಕ್ಕಾಕೊಳ್ಬೇಡ ಅಂದರೆ ಅದೇ ಬೇಕು. ತಂದೆ ತಾಯಿ ಹೇಳ್ತಾರೆ, ಮಗ ನೋಡು ಕೊನೆಗೆ ನಿನಗೆ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಆಗ್ತದೆ, ಆದರೆ ಕೇಳಲಿಕ್ಕೆ ಸಿದ್ಧನಿಲ್ಲ. ನಾನು ನೋಡಿದ ಹುಡುಗಿಯನ್ನೇ ಮದುವೆ ಆಗ್ತೇನೆ, ನೀವು ಬರ್ತೀರಾ ಇಲ್ವೋ, ನೀವು ಮಾಡಿ ಕೊಡ್ತೀರಾ ಇಲ್ವೋ, ಬಲವಂತವಾಗಿ ಅಪ್ಪನ ಕೈಲಿ ತನ್ನ ಮದುವೆ ಮಾಡಿಸೋದು, ಅಮ್ಮನ ಕೈಲಿ ಮದುವೆ ಮಾಡಿಸೋದು. ಕೊನೆಗೆ ಇವನು ಮ ಫ್ಯಾಮಿಲಿ ಮುರಿದು ಬಿದ್ದಾಗ ಅಪ್ಪ ಅಮ್ಮ ಅಳ್ತಾ ಕೂತ್ಕೊಳ್ಳೋದು. ನೋಡಿ ಎಷ್ಟು ಚಂದವಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಕಡೆಯ ಕಾಲದಲ್ಲಿ ಏನಾಗ್ತದೆ, ತಂದೆ ತಾಯಿಗಳಿಗೆ ಅವಿಧೇಯರಾದಂಥ ಒಂದು ದೊಡ್ಡ ಗುಂಪು ಜನ ಎದ್ದೇಳ್ತಾರೆ. ಅದೇ ನೋಡಿ ಯುರೋಪಿಯನ್ ಅಮೆರಿಕನ್ ದೇಶಗಳಲ್ಲಿ ಮಕ್ಕಳಿಗೆ ಬೈಯೋದಕ್ಕೆ, ಅಂದರೆ ತಂದೆ ತಾಯಿಗಳಿಗೆ ಬೈಯೋದಕ್ಕೆ ಮಕ್ಕಳಿಗೆ ಒಂದು ಕಟ್ ಮಾಡಿ, ಮಕ್ಕಳಿಗೆ ಬೈಯೋದಕ್ಕೆ ತಂದೆ ತಾಯಿಗಳಿಗೆ ಅನುಮತಿ ಇಲ್ಲ. ಅವರಿಗೆ ಏನೋ ಒಂದು ಸಣ್ಣ ಬಾಲ ಶಿಕ್ಷೆ ಅಂತ ಶಿಕ್ಷೆ ಉಂಟು ಸತ್ಯವೇದ ಗ್ರಂಥದಲ್ಲಿ, ಬೈಬಲ್ ಗ್ರಂಥ ಹೇಳ್ತದೆ, ಸಣ್ಣ ಪುಟ್ಟ ಶಿಕ್ಷೆಗಳನ್ನು ಕೊಡಬೇಕು. ಆದರೆ ಯಾವುದೇ ಶಿಕ್ಷೆ ಕೊಡಲಿಕ್ಕಿಲ್ಲ, ಯಾವುದೇ ರೀತಿ ಅವನು ತಿದ್ದಲಿಕ್ಕಿಲ್ಲ. ಕೊನೆಗೆ ಅವನೇನಾಗ್ತಾನೆ, ಅವನು ತಂದೆ ತಾಯಿಗಳಿಗೂ ದೇಶಕ್ಕೂ ಸಮಾಜಕ್ಕೂ ಸಭೆಗೂ ಎಲ್ಲಕ್ಕೂ ಅವಿಧೇಯನಾಗ್ತಾನೆ. ಇನ್ನು ಉಪಕಾರ ನೆನೆಸದವರು ನೋಡಿ, ಇದೆಲ್ಲ ನಮಗೆ ವಿವರಿಸ್ತಾ ಹೋಗಲಿಕ್ಕೆ ಸಮಯ ಇಲ್ಲ. ಆದರೂ ಕೂಡ ನಾವು ತೊಂಬತ್ತೊಂಬತ್ತು ಒಳ್ಳೆಯದನ್ನು ಮಾಡಿ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ಆ ಚಾತುರ್ಯದಿಂದ ಏನೋ ಮರವಿನಿಂದ ಒಂದು ತಪ್ಪು ಸಂಭವಿಸಿದರೆ ಅದನ್ನೇ ಎತ್ತಿಡಿಯೋರು. ಇರಲಿ, ಅವನು ತೊಂಬತ್ತೊಂಬತ್ತು ಒಳ್ಳೇದು ಮಾಡಿದ್ದಾನೆ, ಈ ಸಲ ಅವನಿಗೇನೋ ಹೆಚ್ಚು ಕಡಿಮೆ ಆಗಿದೆ, ಏನೋ ಒಂದು ಸಣ್ಣ ನೋಡಿ, ನಾನು ತೊಂಬತ್ತೊಂಬತ್ತು ಲಕ್ಷ ಪ್ರಾಫಿಟ್ ಮಾಡಿ ಕೊಟ್ಟಿದ್ದಾನೆ ಒಬ್ಬ, ಅವನ ಏನೋ ಹೆಚ್ಚು ಕಡಿಮೆ ಸಮಸ್ಯೆಯಿಂದ ಲಾಸ್ಟಿಗೆ ನೂರನೇ ಐಟಮ್ ಒಂದು ಅಟೆಂಪ್ಟಿಗೆ ಬರುವಾಗ, ನೂರನೇ ಒಂದು ಟರ್ನಿಗೆ ಬರುವಾಗ ಒಂದು ಲಕ್ಷ ರೂಪಾಯಿ ನಷ್ಟ ಆಗಿದೆ.
ನೋಡಿ, ಅವನಿಂದ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಅಥವಾ ತೊಂಬತ್ತೊಂಬತ್ತು ಲಕ್ಷ ಲಾಭ ಆಗಿದೆ. ನೂರನೇ ಒಂದು ಸರದಿಗೆ ಬರುವಾಗ ಒಂದು ಲಕ್ಷ ನಷ್ಟ ಆಯಿತು. ಈಗ ಅವನು ತೊಂಬತ್ತೊಂಬತ್ತು ಮಾಡಿಕೊಟ್ಟಿದ್ದಾನಲ್ಲ, ಅದು ಲೆಕ್ಕದಲ್ಲಿಲ್ಲ. ಆ ಒಂದು ನಷ್ಟ ಆಯ್ತಲ್ಲ, ಅದನ್ನೇ ಹಿಡ್ಕೊಂಡು ಊರಿಡೀ ಕೂಗಾಡಿ, ರಂಪಾಟ ಮಾಡಿ, ಗಲಾಟೆ ಮಾಡಿ, ಜಗಳ ಮಾಡಿ, ಅವನಿಂದ ನನ್ನ ಎಲ್ಲ ಹಾಳಾಯಿತು. ಓ, ಅವನಿಂದ ಸಿಕ್ಕಾಗ ನೀವು ಯಾರ ಹತ್ರ ಹೇಳಲಿಲ್ಲ ಅಂದರೆ ಅದನ್ನೇ ನೋಡಿ ಅಲ್ಲಿ ನೋಡ್ತೇವೆ, ಉಪಕಾರ ನೆನೆಸದವರು. ಹಾಸಿಗೆ ಮೇಲೆ ಮಲಗಿದ್ದೆ, ರೋಗಿಯಾಗಿ ಮಲಗಿದ್ದೆ, ಕೇಸ್ನಲ್ಲಿ ಇದ್ದೆ, ಆ ಟೈಮಲ್ಲಿ ಅವರು ಉಪಕಾರ ಮಾಡಿದ್ದಾರೆ. ನೋಡಿ, ಯಾಕೆ ದೇವರ ವಾಕ್ಯ ಹೇಳುತ್ತೆ ದೇವರ ಉಪಕಾರವನ್ನೇ ನೆನೆಸಲಿಲ್ಲ. ಇದರಲ್ಲಿ ನೋಡ್ತೇವೆ, ಅಪೊಸ್ತಲ ಕೃತ್ಯದಲ್ಲಿ ದೇವರ ಉಪಕಾರವನ್ನೇ ನೆನೆಸುವುದಿಲ್ಲ, ಮತ್ತು ಮನುಷ್ಯನ ಉಪಕಾರ ನೆನೆಸುವುದಂತೂ ಬಹಳ ದೂರದ ಮಾತು ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮಗೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ಅದರ ಒಂದನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಾಕ್ಯ
ಯಾಕಂದರೆ ದೇವರ ವಿಷಯಕ್ಕೆ ಅವರಿಗೆ ತಿಳುವಳಿಕೆ ಇದ್ದರೂ ಅವರು ಆತನನ್ನು ದೇವರೆಂದು ಘನಪಡಿಸಲಿಲ್ಲ, ಆತನ ಉಪಕಾರಗಳು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ಅವರು ವಿಚಾರ ಮಾಡಿ ಮಾಡಿ ಫಲ ಕಾಣಲಿಲ್ಲ.
ಸಾಕು. ಇಲ್ಲಿ ನೋಡ್ತೇವೆ, ದೇವರ ವಿಷಯವಾಗಿ ಅವರಿಗೆ ತಿಳುವಳಿಕೆ ಇದ್ದರೂ ಅವರು ಆತನನ್ನು ದೇವರೆಂದು ಘನಪಡಿಸಲಿಲ್ಲ, ಆತನ ಉಪಕಾರಗಳನ್ನು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ನೋಡಿ, ದೇವರು ಯಾರು ಅಂತ ಗೊತ್ತು, ಆದರೆ ಆತನಿಗೆ ಮಹಿಮೆ ಕೊಡಲಿಲ್ಲ. ಎರಡು, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನ ಉಪಕಾರಗಳನ್ನು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ನೋಡಿ, ಎಷ್ಟು ಸ್ಪಷ್ಟವಾಗಿ ಪವಿತ್ರಾತ್ಮ ಹೇಳ್ತಾ ಇದ್ದಾನೆ, ಉಪಕಾರ ನೆನೆಸದವರು, ದೇವ ಭಯ ಇಲ್ಲದವರು. ಈ ಕಡೆ ಕಾಲ ಬಹಳ ವಿಶೇಷವಾಗಿ ದೇವರ ಭಯ ಇಲ್ಲ. ಈ ಯೋಸೇಫ ಆತ ತನ್ನ ಅಣ್ಣಂದಿರಿಗೆ ವಿರುದ್ಧವಾಗಿ ಸೇಡು ತೀರಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಾಗ ಅಂತ ಹೇಳ್ತಿದ್ದಾನೆ, ನಾನು ದೇವರಿಗೆ ಭಯಪಡುವವನು. ಆದರೆ ನೋಡಿ, ಈಗಿನ ತಲೆಮಾರಿಗೆ ದೇವರ ಭಯ ಇಲ್ಲ. ಎಷ್ಟು ಪಬ್ಲಿಕ್ಕಾಗಿ ನಾವು ನೋಡ್ತೇವೆ, ಸುತ್ತ ನೋಡುವಂಥ ಸಮಯದಲ್ಲಿ ಎಷ್ಟೋ ಯವನಸ್ಥ ಯವನಸ್ಥೆಯರು ಗಾಂಜಾಗೆ, ಅಫೀಮಿಗೆ, ಮದ್ಯಕ್ಕೆ ಗುಲಾಮರಾಗಿ ಎಲ್ಲ ಹಿರಿಯರು, ಗಂಡಸರು, ಹೆಂಗಸರು ಪ್ರಯಾಣ ಮಾಡುವ ಸ್ಥಳಗಳಲ್ಲಿ ಎಲ್ಲ ರೀತಿಯಲ್ಲಿ ತಮ್ಮ ಮರ್ಯಾದೆಯನ್ನು ಕೆಡಿಸಿಕೊಂಡು ಓಡಾಡುವುದನ್ನು ನೋಡ್ತೇವೆ. ಬಹಿರಂಗವಾಗಿ ಹೆಣ್ಣು ಮಕ್ಕಳು ಕೂಡ ಬಾಟ್ಲಿ ಕೈಯಲ್ಲೇ ಹಿಡ್ಕೊಂಡು ಮದ್ಯಪಾನ ಮಾಡುವುದಕ್ಕಾಗಿ ಮದ್ಯದ ಬಾಟಲಿಗಳನ್ನು ಕೈಯಲ್ಲಿ ಹಿಡ್ಕೊಂಡು ನೋಡಿ ಎಷ್ಟು ಚಂದವಾಗಿ ನೋಡ್ತಾ ಇದ್ದೇವೆ. ದೇವರ ಭಯ ಇಲ್ಲದವರು. ಮೊದಲೇ ಮನುಷ್ಯನ ಭಯನೇ ಇರುವುದಿಲ್ಲ. ದೇವರ ಭಯ ಇಲ್ಲದ ಮೇಲೆ ಅವನಿಗೆ ಮನುಷ್ಯನ ಭಯ ಇರಲ್ಲ, ತಂದೆ ಭಯನೂ ಇಲ್ಲ, ತಾಯಿಯ ಭಯನೂ ಇಲ್ಲ, ಗಂಡನ ಭಯನೂ ಇಲ್ಲ, ಹೆಂಡತಿ ಭಯನೂ ಇಲ್ಲ. ದೇವ ಭಯ ಇಲ್ಲದವರು, ಮಮತೆ ಇಲ್ಲದವರು. ಅಂದರೆ ಪ್ರೀತಿಗಿಂತ ಒಂದು ಸ್ಟೆಪ್ ಮುಂದೆ ಮಮತೆ. ಈಗ ನೋಡಿ, ಪೇತ್ರ ಹೇಳ್ತಿದ್ದಾನೆ, ನನಗೆ ನಿನ್ನ ಮೇಲೆ ಪ್ರೀತಿ ಉಂಟೆಂದು ನೀನು ಬಲ್ಲೆ.
ನಂತರ ಕೊನೆಗೆ ಯೇಸು ಸ್ವಾಮಿಗೆ, ನಿಜವಾಗಿ ನನ್ನ ಮೇಲೆ ಮಮತೆ ಉಂಟು? ಆಗ ಆತನಿಗೆ ನೋವಾಯಿತು. ಮಮತೆ ಇಲ್ಲ ಯಾವುದೇ ರೀತಿಯಲ್ಲಿ. ಅಂದರೆ ಆ ನೋಡಿ, ಮಮತೆ ಅಂತ ಹೇಳುವಾಗ ಒಂದು ತಾಯಿ ಮಗುವನ್ನು ಪ್ರೀತಿಸುವಾಗೆ, ಅದಕ್ಕೆ ಮಮತೆ, ತಾಯಿಯ ಕಡೆ ಬ ಇಂದ ಬರುವಂಥ ಪ್ರೀತಿ ಅಂತ ಒಂದು ಪ್ರೀತಿ ಇಲ್ಲ ಈ ಕಾಲದಲ್ಲಿ. ಅಥವಾ ಇದ್ದರೂ ಕೂಡ ಎಲ್ಲೋ ಅಪರೂಪದಲ್ಲಿ ಒಬ್ಬರಲ್ಲಿ ಇಬ್ಬರಲ್ಲಿ ಅಂತ ಪ್ರೀತಿ ಇರಬಹುದು. ನೋಡಿ, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಎಷ್ಟು ಸಿಕ್ಕರೂ ಸಮಾಧಾನವಾಗುವುದಿಲ್ಲ,
ಎಷ್ಟು ಕ್ಷಮೆ ಕೇಳಿದ್ರೆ ಸಮಾಧಾನ ಇಲ್ಲ,
ಎಷ್ಟು ಕ್ಷಮೆ ಕೇಳಿದರೂ ಸಮಾಧಾನ ಇಲ್ಲ, ಎಷ್ಟು ಕೊಟ್ಟರೂ ಸಮಾಧಾನ ಇಲ್ಲ, ಎಷ್ಟು ಸಂಪಾದನೆ ಮಾಡಿದರೂ ಸಮಾಧಾನ ಇಲ್ಲ, ಎಂಥ ಒಳ್ಳೆಯ ಮನೆ ಇದ್ದರೂ ಸಮಾಧಾನ ಇಲ್ಲ, ಎಷ್ಟು ಒಳ್ಳೆಯ ನೋಡಲಿಕ್ಕೆ ಬಹಳ ಚಂದ, ಯಾವ ಆ್ಯಕ್ಟ್ರೆಸ್ಸಿಗಿಂತ ಕಡಿಮೆ ಇಲ್ಲ ಅಂಥ ಹೆಂಡತಿ ಇದ್ದರೂ ಸಮಾಧಾನ ಇಲ್ಲ ಭಾಳ ಜನರಿಗೆ, ಅಂಥ ಗಂಡ ಇದ್ದರೂ ಕೂಡ ಸಮಾಧಾನ ಇಲ್ಲ. ನೋಡಿ, ಒಳ್ಳೆಯ ಸಂಪಾದನೆ ಮಾಡೋ ಮಕ್ಕಳಿದ್ದಾರೆ, ಸಮಾಧಾನ ಇಲ್ಲ. ಅಂದರೆ ಮನಸ್ಸಿಗೆ ಸಮಾಧಾನ ಇಲ್ಲ ಎಂಬುದು ಮಾತ್ರವಲ್ಲ, ಸಿಕ್ಕರು ಎಷ್ಟು ಸಿಕ್ಕರೂ ಕೂಡ ಸಮಾಧಾನ ಆಗ್ತಾ ಇಲ್ಲ. ಮತ್ತೆ ಮೋಸ ಮಾಡೋದು, ಮತ್ತೆ ಸಂಪಾದನೆ ಮಾಡೋದು, ಸಂಪಾದನೆ ಮಾಡಿ ಕಲಬೆರಕೆ ಮಾಡೋದು, ಸಂಪಾದನೆ ಮಾಡೋದು, ಸುಳ್ಳು ಹೇಳೋದು, ಸಂಪಾದನೆ ಮಾಡೋದು. ಸಮಾಧಾನವಾಗದವರು, ಚಾಡಿ ಹೇಳುವವರು. ಇದು ಬಿಡಿ ಸರ್ವಕಾಲಿಕ, ಈ ಕಾಲದಲ್ಲಿ ಜಾಸ್ತಿ. ಈಗ ಚಾಡಿ ಹೇಳಲಿಕ್ಕೆ ಹೊಸ ಮಾಧ್ಯಮಗಳಿಗೆ ಬಂದುಬಿಟ್ಟಿದ್ದಾವೆ. ಹಿಂದೆಲ್ಲ ಯಾರೋ ಹೆಂಗಸರು ಮತ್ತು ಹೆಂಗಸರು ಸ್ವಲ್ಪ ಜಾಸ್ತಿ ಮಾಡ್ತಿದ್ರು, ಗಂಡಸರು ಕೂಡ ಚಾಡಿ ಹೇಳಲಿಕ್ಕೆ ಏನು ತುಂಬ ಹಿಂದೆ ಇಲ್ಲ. ಅವರಿಗೆ ಕೆಲವರಿಗೆ ಟೈಮ್ ಅಲ್ಲಿ ಹೋಗಿ ಇಲ್ಲಿನ ಸುದ್ದಿ ಹೋಗಿ ಅಲ್ಲಿ ಹೇಳಿ, ಅಲ್ಲಿನ ಸುದ್ದಿ ಮತ್ತೊಂದು ಕಡೆ ಹೋಗಿ ಸ್ವಲ್ಪ ಜಗಳ ಮಾಡಿಸೋ ಕೆಲಸ ಮಾಡ್ತಿದ್ರು. ಸ್ವಲ್ಪ ಹೆಂಗಸರಿಗೆ ಕೆಲಸ ಕಡಿಮೆ ಇದ್ದಿದ್ದರಿಂದ ಅವರು ಸ್ವಲ್ಪ ಜಾಸ್ತಿ ಮಾಡ್ತಿದ್ರು, ಗಂಡಸರು ಎಲ್ಲೋ ದುಡಿಲಿಕ್ಕೆ ಹೋಗ್ತಿದ್ರು, ಫ್ರೀ ಟೈಮಲ್ಲಿ ಅವರು ಚಾಡಿ ಹೇಳ್ತಿದ್ರು ಬಿಡಿ. ಆದರೆ ಈಗ ಅದಕ್ಕೆ ಸ್ಪೆಷಲೈಸ್ ಆದಂಥ ಡಿಪಾರ್ಟ್ಮೆಂಟ್ಗಳು, ಚಾಡಿ ಹೇಳುವ ಡಿಪಾರ್ಟ್ಮೆಂಟ್. ಇಲ್ಲಿ ಮೈಕ್ ತಂದು ಕೊಡ್ತಾರೆ, ಅವರು ನಿಮ್ಮ ಬಗ್ಗೆ ಹೀಗೆ ಹೇಳಿದರು, ಹೌದು ಅವ್ರು ಹಾಗೆ ಹೇಳಿದರು, ಹಾಗಾದರೆ ಅವನಿಗೆ ಹೀಗೆ ಹೇಳಿ ಅಂತ ಈ ರಾಜಕಾರಣಿ ಅಲ್ಲಿ ಹೋಗಿ ಮತ್ತೆ ಹೇಳ್ತಾರೆ, ಓ ಅವರು ಹಾಗೆ ಹೇಳಿದ್ದಾರೆ ಅಂತ. ಆ್ಯಕ್ಚುಲಿ ಅದರ ಫೌಂಡೇಶನಿಗೆ ಹೋದರೆ ಎಂಥದ್ದು ಇರಲ್ಲ. ಸುಳ್ಳಿನ ಮೇಲೆ ಕತೆ ಕಟ್ಟಿ ಅದನ್ನೇ ಬಲೂನ್ ಥರ ಗಾಳಿ ಹಾಕಿ ಉಬ್ಬಿಸಿ ಚಾಡಿ ಹೇಳುವಂಥ ಸ್ಪೆಷಲೈಸ್ಡ್ ಆದಂಥ ಮೀಡಿಯಾಗಳು, ಫೀಲ್ಡ್ಗಳಿದ್ದಾವೆ. ಸುಳ್ಳು ಹೇಳುವಂಥದ್ದು, ಜಗಳ ಮಾಡಿಸುವಂಥದ್ದು. ನೋಡಿ, ಈ ಚಾಡಿ ಅದರ ಆ ಒಂದು ಟಾಪ್ ಲೆವೆಲಿಗೆ ಹೋಗುವಾಗ ಏನಾಗ್ತದೆ, ಕೋಮು ಗಲಭೆ ಮಾಡಿಸೋದು, ಯಾವುದೋ ಎಲ್ಲೋ ನಡೆದಂಥದ್ದನ್ನು ಕೆಳಗೆ ಅದಕ್ಕೆ ಕೊಡೋದು, ಇಲ್ಲೇ ಆಗಿದ್ದು ನಿಮ್ಮ ಮುಂದೆ ಆಗಿದ್ದು ಅಂತ ಹೇಳೋದು. ಆವಾಗ ಅಲ್ಲಿನ ಜನರಿಗೆ ಸಿಟ್ಟಾಗ್ತದೆ, ಅಲ್ಲಿ ಅವರ ವಿರೋಧಿ ಪಂಗಡದವರು ಸ್ವಲ್ಪ ಜನ ಇರ್ತಾರೆ, ಅವರಿಗೆ ಹೊಡೆಯೋದು, ಅವ್ರನ್ನ ಸಾಯಿಸೋದು, ಅತ್ಯಾಚಾರ ಮಾಡೋದು. ನೋಡಿ, ಚಾಡಿ ಹೇಳುವ ಪ್ರೊಫೆಷ್ನಲ್ಸ್, ಅವರ ಕೆಲಸವೇ ಚಾಡಿ ಹೇಳೋದು. ಹಾಗೆ ಚಾಡಿ ಹೇಳುವವರು, ದಮೆ ಇಲ್ಲದವರು, ಅಂದರೆ ಸೆಲ್ಫ್ ಕಂಟ್ರೋಲ್ ಇಲ್ಲದವರು, ಉಗ್ರತೆಯುಳ್ಳವರು, ಅಂದರೆ ಬಹಳ ರಫ್ ಆ್ಯಂಡ್ ಟಫ್, ಒಳ್ಳೆಯದನ್ನು ಪ್ರೀತಿಸದವರು, ಅವರಿಗೆ ಬರೀ ಕೆಟ್ಟದೇ ಪ್ರೀತಿ, ಒಳ್ಳೆಯದನ್ನು ಕಂಡ್ರೆ ಆಗುವುದಿಲ್ಲ. ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು, ದೇವರನ್ನ ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವರು. ಹೆಸರಿಗಷ್ಟೇ religion, ಹೆಸರಿಗಷ್ಟೇ ಧರ್ಮ. ಈಗ ದೇವರಿಗಿಂತ ಹೆಚ್ಚು ಅವರು ಭೋಗಗಳನ್ನು, ಸುಖ ಭೋಗಗಳನ್ನು ಪ್ರೀತಿಸುವರು. ಇನ್ನು ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವರು ಆಗಿರುವರು. ನೋಡಿ, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡ, ಪವಿತ್ರಾತ್ಮನ ಬಲ ಬೇಡ ಅಥವಾ ದೇವರಾತ್ಮನ ಬಲ ಬೇಡ, ವೇಷ ಮಾತ್ರ ಭಕ್ತಿಯ ವೇಷ. ಇದು ಲೋಕದ ಬಹಳಷ್ಟು ರಿಲಿಜಿಯನ್ಗಳಿಗೆ ಅಪ್ಲೈ ಆಗುವಂಥ ವಿಚಾರವೇ. ಭಯಂಕರ religion ಅಥವಾ ರಿಲಿಜಿಯಸ್ people, ಬಹಳ ಧಾರ್ಮಿಕ ಮನುಷ್ಯರು ಅಂತ ಕಾಣಿಸ್ತಾರೆ, ಭಕ್ತಿಯ ವೇಷ ಉಂಟು, ಆದರೆ ನಿಜವಾಗಿ ದೇವರ ಪವಿತ್ರಾತ್ಮನ ಶಕ್ತಿ ಇಲ್ಲ. ನೋಡಿ, ಇದನ್ನೆಲ್ಲ ಸೇರಿಸಿಕೊಂಡು ಪೌಲನ ಮೂಲಕ ಪವಿತ್ರಾತ್ಮ ಹೇಳ್ತಾ ಇದ್ದಾನೆ, ಇಂಥವರ ಸಹವಾಸವನ್ನು ಮಾಡದಿರು. ಆರನೇ ವಾಕ್ಯದಲ್ಲಿ, ಮೂರನೇದು ಎರಡು ತಿಮೊಥೆ ಮೂರರ ಅದರ ಆರನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಈಗ ನಾವು ಪ್ರಾರಂಭದ ವಾಕ್ಯದಲ್ಲಿ, ಆದರೆ ಕಡೆಯ ದಿವಸಗಳಲ್ಲಿ ಕಠಿಣ ಕಾಲ ಬರು ಬರುವವೆಂಬುದನ್ನು ತಿಳಿದುಕೋ. ನೋಡಿ, ಕಡೆಯ ಕಾಲದಲ್ಲಿ ಈ ಎಲ್ಲ ಸಂಗತಿಗಳು ನಮ್ಮ ಕಣ್ಣ ಮುಂದೆ ಯಾವುದೇ ಒಂದು ಲೈಸೆನ್ಸ್ ಇಲ್ಲ, ಯಾವ ಒಂದು ಲೈಸೆನ್ಸ್ ಇಲ್ಲದೆ, ಯಾವುದೇ ಒಂದು ಇತಿಮಿತಿ ಇಲ್ಲದೆ, ಯಾವ ಒಂದು ಅಡೆತಡೆ ಇಲ್ಲದೆ, ಬಹಳ ಅಂದರೆ ಸ್ವೇಚ್ಛೆಯಿಂದ ಅಥವಾ ಬಹಳ ಸ್ವಾತಂತ್ರ್ಯವಾಗಿ ಇದು ಎಲ್ಲ ಕಡೆ ಇಂಥ ಸ್ವಭಾವಗಳು ನಮಗೆ ನೋಡಲಿಕ್ಕೆ ಸಾಧ್ಯ.
ತೀವ್ರತೆ
ಸ್ವಾರ್ಥ ಚಿಂತಕ, ಹಣದಾಸೆ, ಬಡಾಯಿ, ಅಹಂಕಾರಿಗಳು, ದೂಷಕರು, ದೇವಭಯ ಇಲ್ಲದವರು, ತಂದೆ ತಾಯಿಗಳಿಗೆ ಗೌರವ ಕೊಡದವರು. ನೋಡಿ, ಏನೆಲ್ಲ ಸಂಗತಿಗಳು, ಭಕ್ತಿಯ ವೇಷ, ಶಕ್ತಿ ಬೇಡ. ನೋಡಿ, ಇದೆಲ್ಲ ಈ ಕಡೆಯ ಕಾಲದ ಬಹಳ ದೊಡ್ಡ ಲಕ್ಷಣ. ಚಾಡಿ ಹೇಳುವವರು, ಅದಕ್ಕೆ ಸ್ಪೆಷಲೈಸ್ಡ್ ಆಗಿರುವಂಥ ಡಿಪಾರ್ಟ್ಮೆಂಟ್ಗಳು, ಸುಳ್ಳು ಹೇಳುವವರು, ಸುಳ್ಳು ಹೇಳುವವರ ಸಂಘಟನೆಗಳು. ನೋಡಿ, ಏನೆಲ್ಲ ಸಂಗತಿಗಳನ್ನು ನೋಡ್ತಾ ಇದ್ದೇವೆ. ಇದೆಲ್ಲ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಣು ಮುಂದೆ ಕಾಣುವಾಗ ಆ ವಾಕ್ಯ ನೋಡಿ, ಕಡೆಯ ದಿವಸಗಳಲ್ಲಿ ಅಂತಲೇ ಅಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಅಂತ್ಯಕಾಲದಲ್ಲಿ ನಮ್ಮ ಕಣ್ಣು ಮುಂದೆ ಇದೆಲ್ಲ ಹಿಂದೆ ಬಹಳ ಇಷ್ಟು ಜೋರಾಗಿತ್ತು ಅಂತ ನೆನೆಸಬಾರ್ದು, ಇತ್ತು, ಆದರೆ ಈ ಮಟ್ಟದಲ್ಲಿ ಇರಲಿಲ್ಲ.
ಇತ್ತು, ಆದರೆ ಇತ್ತು, ಇದು ತೀವ್ರತೆಗೆ ಬಂದಿದೆ.
ಆದರೆ ಈಗ ಇದೊಂದು ಉತ್ತುಂಗಕ್ಕೆ, ಮ್ಯಾಕ್ಸಿಮಮ್ ಲೆವೆಲಿಗೆ ಬಂದುಬಿಟ್ಟಿದೆ. ನೋಡುವಾಗ ಕರ್ತನ ಬರೋಣ ಹತ್ತಿರ ಆಗಿದೆ. ಪ್ರವಾದನೆಗಳು ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಣು ಮುಂದೆ ನೆರವೇರ್ತಾ ಇದೆ, ಅಥವಾ ದೇವರ ವಾಕ್ಯದಲ್ಲಿ ಆಗ್ತದೆ ಅಂತ ಹೇಳಿದ್ದು ಈಗ ನೆರವೇರ್ತಾ ಇದೆ. ನಾವೇನು ಮಾಡಬೇಕು? ಯೇಸು ಕ್ರಿಸ್ತನ ಮರಳಿ ಬರೋಣ ಹತ್ತಿರ ಆಗಿದೆ ಎಂಬುದನ್ನು ತಿಳಿದುಕೊಂಡು ಬರೋಣಕ್ಕಾಗಿ ಸಿದ್ಧರಾಗಬೇಕು.
ಪ್ರೀ ಪ್ರೈಸ್ ಲಾರ್ಡ್. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ಕಡೆಯ ದಿವಸಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಆ ಸ್ವಭಾವದಲ್ಲಿ ಆಗುವ ಬದಲಾವಣೆ ಕುರಿತಾಗಿ ಆ ವಾಕ್ಯ ನಮಗೆ ಹೇಳ್ತದೆ. ಕಠಿಣ ಕಾಲ, ಕಠಿಣ ಕಾಲದಲ್ಲಿ ಯಾವ ರೀತಿಯ ಒಂದು ಮನುಷ್ಯನ ಸ್ವಭಾವ ಇರ್ತದೆ ಎಂಬುದಾಗಿ. ಆ ಸ್ವಭಾವದಲ್ಲಿ ಒಂದು ವೇಳೆ ನಮ್ಮಲ್ಲಿ ಇರುವುದಾದರೆ ನಾವು ಇವತ್ತು ಮಾನಸಾಂತರ ಪಡಬೇಕು, ಕರ್ತನ ಕಡೆಗೆ ತಿರುಗಿಕೊಳ್ಬೇಕು. ಈ ಸ್ವಭಾವ ಯಾವತ್ತೂ ಕರ್ತನ ಬಳಿಗೆ ನಮ್ಮನ್ನು ಕರ್ತ ಕೊಂಡು ಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ. ಬರೋಣದಲ್ಲಿ ನಾವು ಕೈ ಬಿಡಲುವ ಸಾಧ್ಯತೆ ಇರುವುದರಿಂದ ಇವತ್ತು ಮಾನಸಾಂತರ ಪಡೋಣ. ಇದೊಂದು ಸೂಚನೆ, ಕರ್ತನ ಬರೋಣದಲ್ಲಿ ಇದೆಲ್ಲ ಉತ್ತುಂಗದಲ್ಲಿರ್ತದೆ ಎಂಬುದಾಗಿ. ಆದ್ದರಿಂದ ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಳೋಣ, ಕರ್ತನ ಕರೆಗಳಿಗೆ ಒಪ್ಪಿಸಿಕೊಟ್ಟು ಮಾನಸಾಂತರ ಪಟ್ಟು ದೇವರ ವಾಕ್ಯದ ಕಡೆಗೆ ತಿರುಗಿಕೊಂಡು ಕರ್ತನಲ್ಲಿ ಬಲಗೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಕ ಸಮಯದಲ್ಲಿ ಈ ಒಂದು ಸಂಚಿಕೆಯಲ್ಲಿ ನಮಗೆ ಅಂತ್ಯಕಾಲದ ಕುರಿತಾಗಿ ಅನೇಕ ವಿಷಯಗಳನ್ನು ತಿಳಿಸಿಕೊಟ್ಟಂಥ ದೇವ ಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. ಪ್ರೈಸಲ್ ಪಾಸ್ಟರ್.
ಪ್ರೈಸ್.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸುತ್ತೀರಿ. ವಂದನೆಗಳು.